ಯನ್ಮಂಡಲಂ ವೇದವಿದೋಪಗೀತಂ ಯದ್ಯೋಗಿನಾಂ ಯೋಗಪಥಾನುಗಮ್ಯಂ ತತ್ಸರ್ವವೇದಂ ಪ್ರಣಮಾಮಿ ಸೂರ್ಯಂ ಪುನಾತು ಮಾಂ ತತ್ಸವಿತುರ್ವರೇಣ್ಯಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮನುಷ್ಯ ತನ್ನ ಜೀವನದಲ್ಲಿ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಮಾಡಬೇಕು ಅಂತ ಹೇಳಿದರೆ ಕಾಲವನ್ನು ಆಶ್ರಯಿಸಿ ಮಾಡ್ತಾನೆ. ಈ ಕಾಲವನ್ನು ನಿರೂಪಣೆ ಮಾಡುವಂತಹ ಶಾಸ್ತ್ರ ಯಾವುದು ಅಂತ ಕೇಳಿದರೆ ಅದು jyotishyashastra. ಹಾಗಾಗಿ ಇದಕ್ಕೆ ಇನ್ನೊಂದು ಹೆಸರು ಕಾಲವಿಧಾನ ಶಾಸ್ತ್ರ ಎನ್ನುವಂತಹ ಒಂದು ಹೆಸರಿದೆ. ಈ ಕಾಲಗಳನ್ನು ವಿಭಾಗ ಮಾಡುತ್ತಾ ಲೋಕಾನಾಮಂತಕೃತ್ಕಾಲ ಕಾಲೋನ್ಯಕಲನಾತ್ಮಕ ಸದ್ವಿಧಾಸ್ಥೂಲ ಸೂಕ್ಷ್ಮತ್ವಾತ್ ಮೂರ್ತಶ್ಚಾಮೂರ್ತ ಉಚ್ಯತೆ ಎನ್ನುವಂತೆ ಅತ್ಯಂತ ಸೂಕ್ಷ್ಮವಾಗಿರುವಂತಹ ಕಾಲಗಳಿಂದ ಹಿಡಿದು ಸ್ಥೂಲವಾಗಿರುವಂತಹ ಪ್ರಳಯ ಕಾಲದ ತನಕ ಇರುವಂತಹ ಕಾಲ ಪರಿಮಾಣವನ್ನು ತಿಳಿಸ್ತಾರೆ. ನವವಿಧ ಕಾಲಮಾನಗಳನ್ನು ನಿರೂಪಣೆ ಮಾಡುವಾಗ ಬ್ರಾಹ್ಮಂ ದಿವ್ಯಂ ತಥಾ ಪಿತ್ರ್ಯಂ ಪ್ರಾಜಾಪತ್ಯಂಚ ಗೌರವಂ ಸೌರಂಚ ಸಾವನಂ ಚಾಂದ್ರಂ ಆರ್ಕ್ಷಂ ಮಾನಾನಿ ವೈನವ ಎಂಬುದಾಗಿ 9 ವಿಧವಾಗಿರುವಂತಹ ಕಾಲಮಾನಗಳನ್ನು ನಿರೂಪಣೆ ಮಾಡ್ತಾರೆ. ಮಾನೈಶ್ಚತುರ್ಭಿರ್ವ್ಯವಹಾರ ವೃತ್ತೇ ಸೌರಮಾನ, ಸಾವನಮಾನ, ಚಾಂದ್ರಮಾನ, ನಕ್ಷತ್ರಮಾನ ಈ 4 ಮಾನಗಳನ್ನು ಜೊತೆಯಾಗಿಟ್ಟುಕೊಂಡು ಮನುಷ್ಯ ತನ್ನ ಜೀವನದಲ್ಲಿ ಕರ್ತವ್ಯಗಳನ್ನು ಮಾಡಬೇಕಾಗ್ತದೆ. ಹೀಗೆ ಇದರಲ್ಲಿ ವಿಶೇಷವಾಗಿರುವಂತಹ ಒಂದು ಕಾಲಮಾನ ಚಾಂದ್ರಮಾನ ಅಂತ. ಚಂದ್ರನಿಗೆ ಸಂಬಂಧಪಟ್ಟಂತಹ ಮಾನ ಚಾಂದ್ರಮಾನ. ಹಾಗಾಗಿ ಸೂರ್ಯ ಮತ್ತೆ ಚಂದ್ರರ ಅಂತರದಿಂದ ಈ ಕಾಲಮಾನ ಎನ್ನುವಂಥದ್ದುಂಟಾಗ್ತದೆ. ಒಂದು ಚಾಂದ್ರಮಾಸ ಎನ್ನುವಂಥದ್ದು ಅಂದರೆ ಶುಕ್ಲ ಪಕ್ಷದ ಪ್ರತಿಪತ್ ಎನ್ನುವಂತಹ ತಿಥಿಯಿಂದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ತನಕ ಇರುವಂತಹ ಕಾಲಮಾನ ಒಂದು ಚಾಂದ್ರಮಾಸ ಅಂತ. ಹೀಗೆ ಇಂತಹ ಚೈತ್ರಾದಿ 12 ಚಾಂದ್ರಮಾಸಗಳು ಸೇರುವಾಗ ಒಂದು ಚಾಂದ್ರವರ್ಷ ಅಂತ ಆಗ್ತದೆ. ಪಕ್ಷೌ ಪೂರ್ವಾಪರೌ ಶುಕ್ಲಕೃಷ್ಣೌ ಮಾಸಸ್ತು ತಾವುಭೌ ಎನ್ನುವಂತೆ ಶುಕ್ಲ ಪಕ್ಷದ ಪ್ರತಿಪತ್ ತಿಥಿಯಿಂದ ಆರಂಭಿಸಿ ಪೂರ್ಣಿಮಾ ತಿಥಿಯ ತನಕ ಚಂದ್ರನಲ್ಲಿ ಕಲೆಗಳು ವೃದ್ಧಿಯಾಗ್ತಾ ಹೋಗ್ತವೆ. ಪೂರ್ಣಿಮೆಯ ದಿನ ಸಂಪೂರ್ಣವಾಗಿ ಚಂದ್ರಬಿಂಬ ಎನ್ನುವಂಥದ್ದು ದರ್ಶನ ಆಗ್ತದೆ. ಹಾಗಾಗಿ ಶುಕ್ಲ ಕಲೆಗಳು ವೃದ್ಧಿಯಾಗುವ ಕಾರಣ ಇದು ಶುಕ್ಲಪಕ್ಷ ಎಂಬುದಾಗಿ ಕರೆಯಲ್ಪಡುತ್ತದೆ. ಅದೇ ರೀತಿಯಾಗಿ ಕೃಷ್ಣ ಕಲೆಗಳು ವೃದ್ಧಿಯಾಗುವ ಹಾಗೆ ಕೃಷ್ಣ ಪಕ್ಷದ ಪ್ರತಿಪತ್ತಿಥಿಯಿಂದ ಅಮಾವಾಸ್ಯೆಯ ತನಕ ಕೃಷ್ಣ ಪಕ್ಷ ಅಂತ ಕರೆಯಲ್ಪಡುತ್ತದೆ. ಹೀಗೆ ಚಂದ್ರನ ಕಲಾವೃದ್ಧಿ ಕಲಾಕ್ರಾಸದಿಂದಾಗಿ ಎರಡು ಪಕ್ಷಗಳು, ಆ ಎರಡು ಪಕ್ಷದಿಂದಾಗಿ ಒಂದು ಚಾಂದ್ರಮಾಸ ಎನ್ನುವಂಥದ್ದು ಉಂಟಾಗ್ತದೆ.
ಒಂದು ಪಕ್ಷದಲ್ಲಿ ಪ್ರತಿಪತ್ತಿನಿಂದ ಆರಂಭಿಸಿ ಪೂರ್ಣಿಮಾ ಅಥವಾ ಅಮಾವಾಸ್ಯೆಯ ತನಕ ಇರುವಂತಹ 15 ತಿಥಿಗಳು ಇದ್ದೇ ಇರ್ತದೆ. ಹಾಗೆ ಒಂದು ಚಾಂದ್ರಮಾಸದಲ್ಲಿ 30 ತಿಥಿಗಳು ಎನ್ನುವಂಥದ್ದು ಕೂಡ ಇದ್ದೇ ಇರ್ತದೆ. ಉದಯಾದುದಯಂ ಭಾನೋಃ ಭೂಮಿ ಸಾವನ ವಾಸರಃ. ಒಂದು ಸೂರ್ಯೋದಯದಿಂದ, ಇಂದಿನ ಸೂರ್ಯೋದಯದಿಂದ ಆರಂಭಿಸಿ ನಾಳೆಯ ಸೂರ್ಯೋದಯದ ತನಕ ಇರುವಂತಹ ಕಾಲಮಾನ ಎನ್ನುವಂಥದ್ದು ಒಂದು ಸಾವನ ದಿನ ಎಂಬುದಾಗಿ ಕರೆಯಲ್ಪಡುತ್ತದೆ. ಸವನ ಹೇಳಿದರೆ ಯಜ್ಞ, ಯಜ್ಞಗಳಿಗೆ ಸಂಬಂಧಪಟ್ಟಂತಹ ಮಾನ, ಇದು ಸಾವನಮಾನ ಅಂತ. ಒಂದು ಪಕ್ಷದಲ್ಲಿ 14 ಅಥವಾ 15 ಅಥವಾ 16 ಸಾವನ ದಿನಗಳೆನ್ನುವಂಥದ್ದು ಬರ್ತದೆ. ಹಾಗೆ ಈ ಸಾವನ ದಿನಗಳಲ್ಲಿ ವಿಶೇಷವಾಗಿ 13 ಸಾವನ ದಿನಗಳಲ್ಲಿ ಒಂದು ಪಕ್ಷ ಎನ್ನುವಂಥದ್ದು ದಾಟಿತು ಅಂತಾದರೆ ಆ ಪಕ್ಷಕ್ಕೆ ಒಂದು ಹೆಸರಿದೆ, ವಿಶ್ವಘಸ್ರ ಪಕ್ಷ ಅಂತ. ಈ ಪಕ್ಷ ಜೂನ್ 23ನೇ ತಾರೀಕಿನಿಂದ ಜುಲೈ 5ನೇ ತಾರೀಕಿನ ತನಕ ಇದೆ. 13 ಸಾವನ ದಿನಗಳಲ್ಲಿ 15 ತಿಥಿಗಳು ದಾಟುವಂಥದ್ದು. ವಿಶ್ವ ಅಂತ ಹೇಳಿದರೆ 13 ಎನ್ನುವಂತಹ ಸಂಖ್ಯೆ, ಭೂತ ಸಂಖ್ಯೆಗಳನ್ನು ಇಟ್ಟುಕೊಂಡಾಗ, ಘಸ್ರ ಹೇಳಿದರೆ ದಿನಗಳು, 13 ದಿನಗಳುಳ್ಳಂತಹ ಪಕ್ಷ ಅದು ವಿಶ್ವಘಸ್ರ ಪಕ್ಷ. ಹಾಗಾಗಿ ವಿಶ್ವಘಸ್ರಾಣಾಂ ಪಕ್ಷ ಅಥವಾ ಕ್ಷಯಪಕ್ಷ ಎಂಬುದಾಗಿಯೂ ಕೂಡ ಇದಕ್ಕೆ ಹೆಸರಿದೆ. ಚಂದ್ರ ಸೂರ್ಯರ ಗತಿಯಲ್ಲಿ ಈ ಸಂದರ್ಭದಲ್ಲಿ ಬಹಳ ವ್ಯತ್ಯಾಸ ಎನ್ನುವಂಥದ್ದು ಉಂಟಾಗ್ತದೆ. ಅಂದರೆ ಅತ್ಯಂತ ವೇಗವಾಗಿ ಈ 15 ತಿಥಿಗಳ 13 ದಿನದಲ್ಲಿ ಬಂದು ಬಿಡುವುದು ಹೇಳಿದರೆ ಅದು ಅತ್ಯಂತ ವೇಗವಾಗಿರ್ತದೆ ಎಂದು ತಾತ್ಪರ್ಯ. ಈ ಪಕ್ಷ ಎನ್ನುವಂಥದ್ದು ವಿಶೇಷವಾಗಿ ಶುಭ ಕರ್ಮಗಳಿಗೆ ವರ್ಜ್ಯವಾಗಿರುವಂತಹ ಪಕ್ಷ. ಅಸ್ತೇ ವರ್ಜ್ಯಂ ಸಿಂಹನಕ್ರಸ್ತಜೀವೇ ವರ್ಜ್ಯಂ ಕೇಚಿತ ವಕ್ರಗೆ ಚಾತಿಚಾರೇ ಗುರುವಾದಿತ್ಯೇ ವಿಶ್ವಘಸ್ರೇಪಿ ಪಕ್ಷೇ. ಶುಭಕರ್ಮಗಳು ವರ್ಜ್ಯವಾಗಿರುವಂತಹ ಕಾಲ ಯಾವುದು ಅಂತ ಕೇಳಿದರೆ ಮುಹೂರ್ತ ಚಿಂತಾಮಣಿಕಾರರು ಹೇಳುವಾಗ ವಿಶ್ವಘಸ್ರೇಪಿ ಪಕ್ಷೇ ಅಂದರೆ ಯಾವ ಪಕ್ಷದಲ್ಲಿ 13 ಸಾವನ ದಿನಗಳು ಬರುತ್ತದೋ ಅಂತಹ ಪಕ್ಷದಲ್ಲಿ ಶುಭ ಕರ್ಮಗಳನ್ನು ಮಾಡಬಾರದು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಜ್ಯೋತಿರ್ನಿಬಂಧ ಎನ್ನುವಂತಹ ಒಂದು ಗ್ರಂಥ ಈ 13 ದಿನದಲ್ಲಿ ಮುಗಿಯುವಂತಹ ಪಕ್ಷದ ಕುರಿತ ತ್ರಯೋದಶ ದಿನೇ ಪಕ್ಷೇ ತದಾ ಸಂಹರತೆ ಜಗತ್ ಅಪಿ ವರ್ಷ ಸಹಸ್ರೇಣ ಕಾಲಯೋಗ ಪ್ರವರ್ತತೆ. ಅಂದರೆ 13 ಸಾವನ ದಿನಗಳಲ್ಲಿ 15 ಚಾಂದ್ರತಿಥಿಗಳು ದಾಟಿರುವ ಕಾರಣ ಇದು ಅಶುಭವಾಗಿರುವಂತಹ ಪಕ್ಷ, ಸಂಹರತೆ ಜಗತ್ ಎಂಬುದಾಗಿ ತಿಳಿಸ್ತಾರೆ. ಅದೇ ರೀತಿಯಾಗಿ ಬೇರೆ ಗ್ರಂಥಗಳಲ್ಲಿ ನಿರೂಪಣೆ ಮಾಡುವಾಗ ಪಕ್ಷಸ್ಯ ಮಧ್ಯೆ ದ್ವಿತಿಥಿ ಪತೇತಾಂ ತದಾ ಭವೇತ್ ರೌರವ ಕಾಲಯೋಗ. ಎರಡು ತಿಥಿ ಎನ್ನುವಂಥದ್ದು ಲೋಪವಾದರೆ ಪತೇತಾಂ ಅಥವಾ ಸೂರ್ಯೋದಯದ ಸಂಪರ್ಕ ಇಲ್ಲದೆ ಇರುವಂತಹ ತಿಥಿಗಳು ಅದು ಪತಿತವಾಗಿರುವಂತಹ ತಿಥಿಗಳು ಅಂತ.
ಹಾಗಾಗಿ ಈ ತ್ರಯೋದಶ ದಿನದ ಪಕ್ಷದಲ್ಲಿ ನಾಳ್ದು ಜೂನ್ 23ರಿಂದ ಜುಲೈ 5ರ ತನಕ ಕೃಷ್ಣ ಪಕ್ಷದ ಪ್ರತಿಪತ್ತು ಎನ್ನುವಂತಹ ತಿಥಿ ಏನಿದೆ ಇದು ಸೂರ್ಯೋದಯದ ಸಂಪರ್ಕವನ್ನು ಪಡೆದಿಲ್ಲ. ಅದೇ ರೀತಿಯಾಗಿ ಕೃಷ್ಣ ತ್ರಯೋದಶಿ ಎನ್ನುವಂತಹ ತಿಥಿಯು ಕೂಡ ಸೂರ್ಯೋದಯದ ಸಂಪರ್ಕವನ್ನು ಪಡೆಯುವುದಿಲ್ಲ. ಅಲ್ಲಿ ಹೇಳ್ತಾರೆ ಫಲಕಥನವನ್ನ, ಪಕ್ಷೇ ವಿನಷ್ಟಂ ಸಕಲಂ ವಿನಷ್ಟಂ ಇತ್ಯಾಹುರಾಚಾರ್ಯವರಾ ಸಮಸ್ತಾಃ. ಅಂದರೆ ಆಚಾರ್ಯ ಶ್ರೇಷ್ಠರೆಲ್ಲ ನಿರೂಪಣೆ ಮಾಡುವಂಥದ್ದೇನು ಕೇಳಿದರೆ, ಪಕ್ಷೇ ವಿನಷ್ಟಂ, ಇದು ವಿನಷ್ಟವಾಗಿರುವಂತಹ ಪಕ್ಷ, ಸಕಲಂ ವಿನಷ್ಟಂ ಅಂದರೆ ಹಾನಿಯನ್ನು ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ತ್ರಯೋದಶ ದಿನ ಪಕ್ಷ, ವಿನಷ್ಟ ಪಕ್ಷ, ಕ್ಷಯ ಪಕ್ಷ, ವಿಶ್ವಘಸ್ರ ಪಕ್ಷ, ಈ ರೀತಿಯಾಗಿ ಈ ಪಕ್ಷಕ್ಕೆ ಸಂಜ್ಞೆಗಳನ್ನು ಕೊಡ್ತಾರೆ. ಇದರ ಫಲವನ್ನು ನೋಡುವುದು ಅಂತಾದರೆ, ಏಕಪಕ್ಷೇ ಯದಾ ಯಾಂತಿ ತಿಥಯಸ್ತತ್ರಯೋದಶ ತ್ರಯಸ್ತತ್ರ ಕ್ಷಯಂ ಯಾಂತಿ ವಾಜಿನೋ ಮನುಜಾಗಜಾಃ ತ್ರಯೋದಶ ದಿನಾತ್ಮಕಃ ಪಕ್ಷಃ ಅತಿ ದೋಷವತೋ ಭವತಿ. ಹಾಗಾಗಿ 13 ಸಾವನದಿನಗಳಲ್ಲಿ 15 ತಿಥಿಗಳು ಎನ್ನುವಂತಹ ತಾತ್ಪರ್ಯ. ಈ ರೀತಿಯಾಗಿ ಬಂದರೆ ಅದು ಕ್ಷಯಪಕ್ಷ ಎನ್ನುವುದಾಗಿ ಕರೆಯಲ್ಪಡುತ್ತದೆ. ಅಲ್ಲಿ ವಿಶೇಷವಾಗಿ ಕುದುರೆ, ಮನುಷ್ಯ, ಆನೆ ಇವುಗಳಿಗೆಲ್ಲ ಹಾನಿಯನ್ನು ಹೇಳ್ತಾರೆ. ಮಹಾಭಾರತ ಕಾಲಘಟ್ಟದಲ್ಲಿಯೂ ಕೂಡ ತ್ರಯೋದಶ ದಿನಾತ್ಮಕವಾಗಿರುವಂತಹ ಪಕ್ಷ ಬಂದಿತ್ತು, ಆಗಲೂ ಹಾನಿ ಎನ್ನುವಂಥದ್ದು ಉಂಟಾಗಿತ್ತು. ಅದೇ ರೀತಿಯಾಗಿ 1962ನೇ ಇಸವಿಯಲ್ಲಿಯೂ ಕೂಡ ಜೂನ್ ತಿಂಗಳ 19ರಿಂದ ಜುಲೈ 1ನೇ ತಾರೀಕಿನ ತನಕ ವಿಶ್ವಘಸ್ರ ಪಕ್ಷ ಎನ್ನುವಂಥದ್ದಿತ್ತು. ಆ ಸಂವತ್ಸರದಲ್ಲಿಯೂ ಕೂಡ ಭಾರತ ಚೀನಾ ಯುದ್ಧ ಎನ್ನುವಂಥದ್ದಾಗಿತ್ತು. ಅಂತೆಯೇ 1937ರಲ್ಲಿಯೂ ಕೂಡ ವಿಶ್ವಘಸ್ರ ಎನ್ನುವಂತಹ ಪಕ್ಷ ಬಂದಿತ್ತು, ಆಗಸ್ಟ್ 23ರಿಂದ ಸೆಪ್ಟೆಂಬರ್ 4ರ ತನಕ. ಇಲ್ಲಿಯೂ ಕೂಡ ಜಗತ್ತಿನಲ್ಲಿ ಭೂಕಂಪ ಇತ್ಯಾದಿಗಳಾಗಿ ಹಲವಾರು ಅವಘಡಗಳು ಸಂಭವಿಸಿತ್ತು. ಹೀಗೆ ಇತಿಹಾಸವನ್ನು ನೋಡ್ತಾ ಹೋದರೆ ಇದು ಅನಿಷ್ಟವಾಗಿರುವಂತಹ ಪಕ್ಷವೇ ಎಂಬುದಾಗಿ ಕಾಣುತ್ತದೆ. ಪ್ರಾಕೃತಿಕ ವಿಕೋಪ, ವೈರತ್ವ, ವಿರೋಧ, ಪ್ರಜೆಗಳಿಗೆ ತೊಂದರೆ, ರೋಗ ಸಂಕ್ರಮಣ ಇತ್ಯಾದಿ ವಿಚಾರಗಳಿಂದ ಬಹಳ ಜಾಗರೂಕರಾಗಿರಬೇಕು. ತ್ರಯೋದಶ ದಿನಾತ್ಮಕವಾಗಿರುವಂತಹ ಈ ಪಕ್ಷದಲ್ಲಿ ವಿಶೇಷವಾಗಿ ಶಾಂತಿ ಕರ್ಮಗಳನ್ನು, ಜಪ ತಪ ಅನುಷ್ಠಾನ ಇತ್ಯಾದಿಗಳನ್ನು ಮಾಡಿದರೆ ಅವಶ್ಯವಾಗಿ ಲೋಕಕ್ಕೆ ಮಂಗಳ ಉಂಟಾಗ್ತದೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.